Hi friends, welcome to Grahini all in one by Seema. ಇವತ್ತು ಒಂದು ಒಳ್ಳೆ chickengravy recipe ಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ಪ್ಯಾನನ್ನು ಇಟ್ಕೊಳ್ಳಿ, ಅದು ಬಿಸಿ ಆದ ನಂತರ ಅದರಲ್ಲಿ ತುಪ್ಪವನ್ನು ಹಾಕಿ, ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಬಿಸಿ ಆಗಲಿಕ್ಕೆ ಬಿಡಿ. ಬಿಸಿ ಆದ ನಂತರ ಅದರಲ್ಲಿ ನಿಮಗೆ ಎಷ್ಟು ಖಾರ ಬೇಕು ನೋಡಿ ಅಷ್ಟು ಹಸಿಮೆಣಸನ್ನು ಹಾಕ್ಕೊಳ್ಳಿ. ಹಾಗೆ ಸಣ್ಣದಾಗಿ ಕೊಚ್ಚಿಟ್ಕೊಂಡಂತಹ ಈರುಳ್ಳಿಯನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಸಣ್ಣದಾಗಿರುವಂತಹ ಮೂರರಿಂದ ನಾಲ್ಕು ಈರುಳ್ಳಿಯನ್ನು ತೊಗೊಂಡಿದ್ದೇನೆ. ಅದನ್ನು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಅದನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಳಿ, ಆಯಿತಾ? ಸುಮಾರಷ್ಟು ಕಲರ್ ಚೇಂಜ್ ಆಗಬೇಕಾಗ್ತದೆ. ಅದ ನಂತರ ಈಗ ಇಲ್ಲಿ ಅರಿಶಿನ ಪುಡಿಯನ್ನು ಹಾಕಿ ನಾನು ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಹಾಗೆ ಈಗ ಇದರಲ್ಲಿ ಸಣ್ಣದಾಗಿ ಕೊಚ್ಚಿಟ್ಕೊಂಡಂಥ ದೊಡ್ಡದಾಗಿರುವಂಥ ಒಂದು ಮೂರು ಟೊಮೆಟೊವನ್ನು ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಇದನ್ನು ಈಗ ಟೊಮೆಟೊ ಚೆನ್ನಾಗಿ ಮ್ಯಾಶಿ ಆಗೋ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಅದನ್ನು ಮುಚ್ಚಿಡಿ. ಅದು ತುಂಬ ಮ್ಯಾಶಿ ಮ್ಯಾಶಿ ಆಗಿ ಸರಿಯಾಗ್ತದೆ ನೋಡಿ. ಈ ಸ್ಟೇಜಲ್ಲಿ ತೆಗೆದು ನೋಡಿದಾಗ ನೀವು ನೋಡ್ತಿರ್ಬೋದು, ಟೊಮೆಟೊ ಫುಲ್ ಮ್ಯಾಶಿ ಮ್ಯಾಶಿ ಥರ ಆಗಿದೆ, ಮೆದು ಮೆದು ಆಗಿರಬೇಕು ಈ ಥರ ನೋಡಿ. ಫುಲ್ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಉರಿ ದೊಡ್ಡ ಸಣ್ಣ ಮಾಡ್ಕೊಳ್ತಾ ಇರಿ ಅವಾಗವಾಗ, ಆಯಿತಾ? ಇದು ಚಿಕನ್ಗೆ ನಾನು ಅರಿಶಿಣ ಮತ್ತು ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದೆ. ಅದನ್ನು ನಾನೀಗ ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಅರಿಶಿಣ ಮತ್ತು ಉಪ್ಪು ಹಾಕಿಟ್ಕೋಬೇಕು. ಬೇಕು ಅಂದರೆ ನೀವು ಲಿಂಬುನೂ ಅದರಲ್ಲಿ ಹಾಕ್ಕೋಬೋದು ನೋಡಿ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಲಿಂಬು ಹಾಕಲಿಲ್ಲ ಅದಕ್ಕೆ, ಯಾಕಂದರೆ ಇಲ್ಲಿ ಟೊಮೆಟೊ ಹಾಕ್ಕೊಳ್ತಾ ಇದ್ದೇವಲ್ಲ, ಜಾಸ್ತಿ ಹುಳಿ ಹುಳಿ ಆಗಿಬಿಡ್ತದೆ. ಹಾಗಾಗಿ ಇಲ್ಲಿ ನಾನೀಗ ಖಾರ ಪುಡಿ, ಜೀರಾ ಪುಡಿ, ಧನಿಯಾ ಪುಡಿಯನ್ನು ಮುಕ್ಕಾಲು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೇನೆ. ಖಾರ ಪುಡಿ ನೀವು ನೋಡಿ ಹಾಕ್ಕೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿ. ನಿಮಗೆ ಎರಡು ಸ್ಪೂನ್ ಬೇಕಾದರೆ ಎರಡು ಸ್ಪೂನ್, ಮೂರು ಸ್ಪೂನ್ ಬೇಕಾದರೆ ಮೂರು ಸ್ಪೂನ್ ಅಂದಾಜಲ್ಲಿ ನೋಡಿಕೊಂಡು ಹಾಕ್ಕೊಳ್ಳಿ. ಲಾಸ್ಟಿಗೂ ನೀವು ನೋಡಿಕೊಂಡು ಹಾಕೋಬೋದು, ತೊಂದರೆ ಏನಿಲ್ಲ. ಈ ಸ್ಟೇಜಲ್ಲಿ ಸ್ವಲ್ಪ ಹಾಕ್ಕೊಂಡು ಈ ಥರ ಎಣ್ ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ ಫ್ರೆಂಡ್ಸ್. ಈ ಥರ ಡ್ರೈ ಪೌಡರ್ಸು ಈ ಥರ ಫ್ರೈ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಚಿಕನ್ನು ಒಂದು ಸ್ವಲ್ಪ ಬೇಯ್ತಾ ಇರಬೇಕು ಹಾಗೆಯೇ ಹಾಗೆ ನೀವು ನೋಡಿಕೊಂಡು ದೊಡ್ಡ ಸಣ್ಣ ಮಾಡ್ಕೊಳ್ಳಿ ಗ್ಯಾಸ್. ಹಾಗೆ ರುಚಿಗೆ ತಕ್ಕಷ್ಟು ಇಲ್ಲಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ ಫ್ರೆಂಡ್ಸ್. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಾನು ಕಾಯಿಯನ್ನು ಮಿಕ್ಸರಲ್ಲಿ ಅರೆದು ಅದನ್ನು ಗಾಳಿಸ್ಕೊಂಡು ಅದರ ಹಾಲನ್ನು ತೆಕ್ಕೊಂಡಿದ್ದೇನೆ. ಇದು ಕಾಯಿ ಹಾಲು ಆಯಿತಾ. ಕಾಯಿಯನ್ನು ಮಿಕ್ಸರಲ್ಲಿ ಅರೆದು ಅದನ್ನು ಚೆನ್ನಾಗಿ ಗಾಳಿಸ್ಕೋಬೇಕು. ಗಾಳಿಸಾದ ನಂತರ ಇದು ಬರ್ತದೆ. ಕಾಯಿ ಹಾಲನ್ನು ಇದರಲ್ಲಿ ಹಾಕಿ ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಅದ ನಂತರ ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಈಗ ಚಿಕನ್ ಎಲ್ಲ ಕರೆಕ್ಟಾಗಿ ಬೇಯಬೇಕು. ಅಲ್ಲಿ ತನಕ ಇದನ್ನು ಬೇಕಾದರೆ ಸಿಮ್ಮಲ್ಲಿ ಇಟ್ಕೊಂಡು ಎಷ್ಟು ಚಿಕನ್ ಬೇಯೋ ತನಕ ಇದು ಬೇಯಿಸ್ಕೊಳ್ಳಿ. ಹಾಗೆ ಇಲ್ಲಿ ನಾನು ಇದು ಮನೇಲಿ ಮಾಡಿದಂತಹ ಗರಂ ಮಸಾಲೆ ಪುಡಿ, ಇದನ್ನು ಈಗ ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ನೋಡಿ, ಈಗ ಚೆನ್ನಾಗಿ ಕುದಿ ಬಂದಿದೆ. ಹೋಟೆಲಲ್ಲಿ ನಿಮಗೆ ಬಿರಿಯಾನಿ ಜೊತೆ ಏನು ಶಿರ್ವಾ ಕೊಡ್ತಾರಲ್ಲ, ಸೇಮ್ ಇದೇ ಇದೇ ಟೇಸ್ಟು, ಅದಕ್ಕಿಂತ ಸಖತ್ತು ಟೇಸ್ಟ್ ಬರ್ತದೆ ಫ್ರೆಂಡ್ಸ್. ಇದು ಒಂದ್ಸಲ ಮಾಡಿ ನೋಡಿ ನೀವು, ಮತ್ತು ಚಿಕನ್ ಸಾರನ್ನು ಮರ್ತೇ ಬಿಡ್ತೀರಾ, ಇದನ್ನೇ ಪುನಃ ಪುನಃ ಮಾಡಿ ತಿಂತೀರಾ ನೀವು. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೇನೆ ನಾನು. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಹೇಗೆ ಬಂದಿತ್ತು ಅಂತ ಹೇಳೋದನ್ನು ಮರಿಬೇಡಿ. ಹಾಗೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ಳಿ. ಚಿಕನ್ ಬಂದಿದ್ದು ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಆಯಿತಾ. ನೋಡಿ, ಈ ಥರ ಚೆನ್ನಾಗಿ ಕುದಿಸಿದ ನಂತರ ಎಷ್ಟು ಯಮ್ಮಿ ಆಗಿರ್ತದೆ ಅಂದರೆ ಇದು ನೀವು ಡಬ್ಬಲ್ ಆ ದಿನ ಅನ್ನ ಉಣ್ತೀರ, ನಾನು ನಾನು ಗ್ಯಾರಂಟಿ ಕೊಡ್ತೇನೆ ನಿಮಗೆ, ಅಷ್ಟು ಸಖತ್ತಾಗಿ ಬರ್ತದೆ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೇನೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಒಂದಿಗೆ. ಅಲ್ಲಿ ತನಕ bye bye friends, thank you for watching.